ಪ್ರೈಮ್ ಟೈಮ್ಗೆ ಸ್ವಾಗತ. ನಮ್ಮ ಹೊಸ ಕಾರ್ಯಕ್ರಮ super 3 ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಪ್ರಸಾರವಾಗುತ್ತೆ. ಈ ಹಿಂದೆ ಬಿಗ್ 3 ಅಂತ ಪ್ರಸಾರ ಆಗ್ತಾ ಇತ್ತು, ಅದೀಗ super 3. ಇಲ್ಲೂ ಕೂಡ ಅದೇ ಥರ ಕೆಲಸ ಮಾಡಿಸೋದಕ್ಕೆ ಶುರು ಮಾಡಿದ್ದೀವಿ. ಧಾರವಾಡದಲ್ಲಿ ಒಂದು ಕಾಲೇಜ್ ಇತ್ತು, 400 ಹೆಣ್ಣು ಮಕ್ಕಳಿರುವಂಥ ಕಾಲೇಜು. ಆ ಕಾಲೇಜ್ ಯಾವ ರೀತಿಯಾಗಿತ್ತು ಅಂದರೆ, ಮಳೆ ಬಂದಾಗ ಸೋರ್ತಾ ಇತ್ತು, ಕೊಡೆ ಹಿಡಿದು ಪಾಪ ಮಕ್ಕಳು ಪಾಠ ಓದ್ತಾ ಇದ್ರು. ನಾವು ಸುದ್ದಿ ಮಾಡಿದಾಗ ಹೇಗೆ ಅಲ್ಲಿಯ ಜಿಲ್ಲಾಧಿಕಾರಿಗಳು ಅಲರ್ಟ್ ಆದರು, ಕೇವಲ 48 ಗಂಟೆಯಲ್ಲಿ ಕಾಲೇಜಿಗೆ ಕಾಲೇಜೇ ಶಿಫ್ಟ್ ಆಗೋಗ್ಬಿಡ್ತು. ನಮ್ಮ ವರದಿಯಿಂದ ಸ್ವತಃ DC ಯಾವ ರೀತಿ ಫೀಲ್ಡಿಗಿಳಿದ್ರು ಅಂತಂದರೆ, super 3 ಖದರ್ ಹಾಗಿತ್ತು. ಹೇಗಿತ್ತು ನೋಡಿ ಈ ಸ್ಟೋರಿ.
Republic Kannada super 3 ಅಂದ್ರೆ ಹೆಂಗೆ ನೋಡಿ. ನೊಂದವರ ಪಾಲಿನ ಬೆಳಕು, ಸಮಾಜದ ಕಟ್ಟ ಕಡೆಯವರ ಧ್ವನಿ, ಹಿಡಿದ ಕೆಲಸ ಮುಗಿಸೋವರೆಗೂ ಬಿಡಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಧಾರವಾಡದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ದುಸ್ಥಿತಿ. ಮಳೆ ಬಂದ್ರೆ ಈ ಕಿತ್ತೋದ್ ಕಾಲೇಜು ತಟ ತಟ ಅಂತ ಸೋರ್ತಾ ಇತ್ತು. ವಿದ್ಯಾರ್ಥಿನಿಯರು ಕ್ಲಾಸ್ ರೂಮ್ನಲ್ಲೇ ಛತ್ರಿ ಹಿಡಿದು ಪಾಠ ಕೇಳ್ತಾ ಇದ್ರು. ಈ ಛತ್ರಿ ಕಾಲೇಜ್ ಬಗ್ಗೆ ಸೂಪರ್ 3ಯಲ್ಲಿ ಗರಂ ಆಗಿಯೇ ವರದಿ ಮಾಡಿದ್ವಿ.
ನಮ್ಮ MLAಗಳು MPಗಳು ಏನು ವಿದೇಶ ಪ್ರವಾಸಕ್ಕೆ ಹೋಗಿ ಬರೋದಂತೆ, ಅಧ್ಯಯನ. ಏ ಇಲ್ಲಿ ಬನ್ರಪ್ಪ, ಇಲ್ಲಿ ಅಧ್ಯಯನ ಮಾಡ್ರೋ. ವಿವಿಧ ಕೋರ್ಸ್ಗಳ 400 ವಿದ್ಯಾರ್ಥಿನಿಯರಿದ್ದಾರೆ. ಆಮೇಲೆ ಅದು ಭೂತ ಬಂಗ್ಲೆ ಥರ ಇದೆ ಸರ್ ಅದು.
super 3 ಆರಂಭ ಆದ ಮೊದಲ ದಿನವೇ ಇಂತಹ ಸ್ಟೋರಿ ನಾಳೆ ಬರುತ್ತೆ ಅಂತ ಪೋಸ್ಟ್ ಕಾರ್ಡ್ ಹಿಡಿದು ರಿಲೀಸ್ ಮಾಡಿದ್ವಿ. ಆಗ್ಲೇ ಧಾರವಾಡ ಜಿಲ್ಲೆಯಲ್ಲಿ ಹಲ್ಚಲ್ ಎದ್ದಿತ್ತು. ಇಡೀ ಜಿಲ್ಲಾಡಳಿತವೇ ಅಲರ್ಟ್ ಆಗಿತ್ತು. ವರದಿಗೂ ಮುನ್ನವೇ ಛತ್ರಿ ಕಾಲೇಜಿಗೆ ಡಿಸಿ ಭೇಟಿ ನೀಡಿದ್ರು. ಹೊಸ ಕಟ್ಟಡದ ಬ್ಲೂ ಪ್ರಿಂಟ್ ಬಗ್ಗೆ ಚರ್ಚಿಸಿದ ಜಿಲ್ಲಾಧಿಕಾರಿ ಶೀಘ್ರವೇ ಅಪಾಯದಲ್ಲಿರುವ ಕ್ಲಾಸ್ ರೂಮ್ಗಳನ್ನ ಶಿಫ್ಟ್ ಮಾಡೋದಾಗಿ ಹೇಳಿದ್ರು. ಸೂಪರ್ ಫಾಸ್ಟ್ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಹೇಳಿದಂತೆ 48 ಗಂಟೆಯಲ್ಲೇ ಇಡೀ ಕಾಲೇಜನ್ನೇ ಶಿಫ್ಟ್ ಮಾಡೋದಕ್ಕೆ ಖುದ್ದಾಗಿ ಫೀಲ್ಡ್ಗಿಳಿದಿದ್ರು. ದೃಶ್ಯ ನಂಬರ್ 1, 3 ಶಿಕ್ಷಣ ಸಂಸ್ಥೆಗಳಿಗೆ ಛತ್ರಿ ಕಾಲೇಜ್ ಶಿಫ್ಟ್. ಯೂನಿವರ್ಸಿಟಿ ಪಬ್ಲಿಕ್ ಶಾಲೆಗೆ 6 ಕ್ಲಾಸ್, ಡಯಟ್ ಕ್ಯಾಂಪಸ್ಸಿಗೆ 3 ಕ್ಲಾಸ್, ಟೀಚರ್ಸ್ ಟ್ರೈನಿಂಗ್ ಕಾಲೇಜಿಗೆ 3 ಕ್ಲಾಸ್ ಶಿಫ್ಟ್ ಮಾಡೋದಕ್ಕೆ ಡಿಸಿ ಸೂಚನೆ ನೀಡಿದ್ರು. ಡೆಸ್ಕ್ ಸೇರಿ ಪೀಠೋಪಕರಣಗಳನ್ನ ಟ್ರ್ಯಾಕ್ಟರ್ನಲ್ಲಿ ಶಿಫ್ಟ್ ಮಾಡಲಾಯಿತು. ಎಲ್ಲ ಡೆಸ್ಕ್ಗಳನ್ನ ಟ್ರ್ಯಾಕ್ಟರ್ ಒಳಗೆ ತುಂಬಿ ಶಿಫ್ಟ್ ಆದ ಕಾಲೇಜಿಗೆ ತರಲಾಯಿತು. ದೃಶ್ಯ ನಂಬರ್ 2, ಹೊಸ ಕಾಲೇಜಿಗೆ ಬ್ಯಾನರ್ ಅಳವಡಿಕೆ. ಹೊಸ ಕಾಲೇಜಿನಲ್ಲಿ ತಮ್ಮ ಕಾಲೇಜಿನ ಬ್ಯಾನರ್ ಅಳವಡಿಸಲಾಯಿತು. ಬಳಿಕ ಡಿಸಿ ಛತ್ರಿ ಕಾಲೇಜಿನಿಂದ ಮುಕ್ತಿ ಕೊಡಿಸಿದ ಸ್ವತಃ ಜಿಲ್ಲಾಧಿಕಾರಿಗಳೇ ಹೊಸ ಕಾಲೇಜಿಗೆ ಗೆಸ್ಟ್ ಆಗಿ ಬಂದಿದ್ರು. ಜಿಲ್ಲಾಧಿಕಾರಿಗೆ ವಿದ್ಯಾರ್ಥಿನಿಯರೇ ಶಾಲನ್ನ ಹೊದಿಸಿ ಸ್ವೀಟ್ ನೀಡಿ ಸನ್ಮಾನಿಸಿದ್ರು. ಹೊಸ ಕಟ್ಟಡದಲ್ಲಿ ಶಿಫ್ಟ್ ಆದ ಮಕ್ಕಳಿಗೆ ಸ್ವತಃ ಡಿಸಿಯೇ ಶುಭ ಹಾರೈಸಿದ್ರು.
ತಾತ್ಕಾಲಿಕವಾಗಿ ಮಕ್ಕಳನ್ನ ಶಿಫ್ಟ್ ಮಾಡಿದ್ದು ಶೀಘ್ರವೇ ಹೊಸ ಕಾಲೇಜು ಕಟ್ತೀವಿ ಅಂತ ಡಿಸಿ ದಿವ್ಯ ಪ್ರಭು ತಿಳಿಸಿದ್ರು.
ಹೊಸ ಒಂದು ಕಟ್ಟಡವನ್ನು ಕೂಡ ಕಟ್ಟಿ ಮತ್ತೆ ಈ ಮಕ್ಕಳನ್ನು ಅಲ್ಲಿ ಹೊಸ ಬಿಲ್ಡಿಂಗ್ಗೆ ಸ್ಥಳಾಂತರ ಮಾಡುವ ಕಾರ್ಯಕ್ರಮ ಕೂಡ ಜಿಲ್ಲಾಡಳಿತ ವತಿಯಿಂದ ಆದ್ಯತೆ ಮೇಲೆ ಮಾಡಲಾಗುವುದು ಅಂತಲೂ ಈ ಮೂಲಕ ಹೇಳ್ತೇನೆ.
2-3 ವರ್ಷದಿಂದ ಕಿತ್ತೋದ್ ಕಾಲೇಜಿನಲ್ಲಿ ಛತ್ರಿ ಹಿಡಿದು ಪಾಠ ಕೇಳ್ತಿದ್ದ ಮಕ್ಕಳಿಗೆ ರಿಲೀಫ್ ಸಿಕ್ಕಿದೆ. ಇದೀಗ ವಿದ್ಯಾರ್ಥಿನಿಯರಿಗೆ ಯಾವುದೇ ತೊಂದರೆ ಇಲ್ಲದೆ ಪಾಠ ಕೇಳುವಂತಾಗಿದೆ. ಮುಂದಿನ ದಿನಗಳಲ್ಲಿ ಹೊಸ ಕಾಲೇಜು ಕಟ್ಟಡ ಕೂಡ ಸಿದ್ಧವಾಗಲಿದೆ. ಜೀವ ಭಯದಲ್ಲಿ ಪಾಠ ಕೇಳ್ತಾ ಇದ್ದ ಮಕ್ಕಳು ಇದೀಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಇದು ನಿಮ್ಮ ರಿಪಬ್ಲಿಕ್ ಕನ್ನಡದ ಸೂಪರ್ 3ಯ ಬಿಗ್ ಕಮಿಟ್ಮೆಂಟ್.
ರಿಪಬ್ಲಿಕ್ ಕನ್ನಡದವರು ನಮ್ಮ ಕಾಲೇಜಿಗೆ ಬಂದು ಅದನ್ನೆಲ್ಲ ನ್ಯೂಸಲ್ಲಿ ಮತ್ತಷ್ಟು ಪ್ರಚಾರಗೊಳಿಸಿದಾಗ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ.
ರಿಪಬ್ಲಿಕ್ ಕನ್ನಡದವರಿಗೂ ಅತ್ಯಂತ ತುಂಬ ಹೃದಯದಿಂದ ಧನ್ಯವಾದವನ್ನು ತಿಳಿಸ್ತೇನೆ.
ರಿಪಬ್ಲಿಕ್ ನ್ಯೂಸ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮ ಇರೋದೇ ನಿಮಗಾಗಿ, ನಾವಿರೋದೇ ನಿಮಗಾಗಿ.
ಭವಿಷ್ಯ ಚೆನ್ನಾಗಿರ್ಲಿ ಅಂತ ನಿಮ್ಗೆಲ್ಲರಿಗೂ ಕೂಡ ಶುಭ ಹಾರೈಸ್ತೀನಿ.
ದಕ್ಷ ಅಧಿಕಾರಿಗಳು, ದಕ್ಷ ರಾಜಕಾರಣಿಗಳಿಗೆ ಸೆಲ್ಯೂಟ್, ಭ್ರಷ್ಟರಿಗೆ ಬುಲೆಟ್.
Divikamba, Republic Kannada, Dharwad.
ಎಲ್ಲಿ ಸ್ವಾಮಿ 2000 ರೂಪಾಯಿ ಗೃಹಲಕ್ಷ್ಮಿ? ಫಸ್ಟ್ ಟೈಮ್ ಯಾರಾದರೂ ಬಂದು ಹೇಳಿದಾಗ ನಾವು ಹೇಳ್ತೀವಿ ಒಂದು ತಿಂಗಳು ತಡೀರಿ ಅಂತೇಳಿ. 2 ತಿಂಗಳಾಯಿತು, ಮೂರನೇ ತಿಂಗಳಿದು. ನೀವೆಲ್ಲ ದುಡ್ಡು ಏನು ವಾಲ್ಮೀಕಿ ನಿಗಮದೆಲ್ಲ ತೆಲಂಗಾಣಕ್ಕೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗೆ ಕಳಿಸ್ಬಿಟ್ಟು ಅಲ್ಲಿಂದ ತಗೊಂಬಂದ್ರೆ ಹೆಂಗೆ? ಅದೇನೋ ಗ್ಯಾರಂಟಿ ಚೀಟಿ ಮಾಡಲಿಕ್ಕೆಲ್ಲ ಕೊಟ್ರಂತಲ್ಲ. ಆಮೇಲೆ DK Shivakumar ಅವರು ಹೇಳ್ತಾ ಇದ್ರು ಅನ್ಯಾಯವಾದವರಿಗೆ ಖಂಡಿತವಾಗ್ಲೂ ಏನಾದರೂ ಅನ್ಯಾಯವಾಗಿದೆ ನೋಡಿ ಎಲ್ಲ ಹೆಣ್ಮಕ್ಳಿಗೆ. ಕಳೆದ 3 ತಿಂಗಳಿಂದ ದುಡ್ಡು ಹಾಕಿಲ್ಲ ನೀವು, ಕಳೆದ 3 ತಿಂಗಳಿಂದ ದುಡ್ಡು ಹಾಕಿಲ್ಲ. ಆಮೇಲೆ ನೀವು ಒಂದು ಕಾರಣ ಕೊಡ್ಬೋದು, 9 ಸೀಟ್ ಗೆಲ್ಲಿಸಿದ್ರಿ ಅಂತೇಳಿ. ನಿಮಗೆ ನೀವು ಫ್ರೀ 5 ಗ್ಯಾರಂಟಿ ಹೇಳಿದ್ದು ನಿಮ್ಮ ವಿಧಾನಸಭಾ ಚುನಾವಣೆಗೆ, ಲೋಕಸಭಾ ಚುನಾವಣೆಗಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿದಾರಲ್ಲ ನಿಮ್ಮನ್ನು. ಕಳೆದ 3 ತಿಂಗಳಿಂದ ಹಾಕಿಲ್ಲ. ಆಮೇಲೆ ನಮಗೂ ಅಲ್ಲಿಯ ಜನ ಏನಿದ್ದಾರೆ ಅವರ ಪರವಾಗಿ ಕೇವಲ ದರ್ಶನ್ ಅಥವಾ ಸೂರಜ್ ರೇವಣ್ಣ ಅಥವಾ ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ನಾಗೇಂದ್ರ ಮಾತ್ರ ಅಲ್ಲ, ನಮಗೆ ಜನಗಳ ಹತ್ರ ಅದು ಮಾಡ್ಸೋಕ್ಕೆ ಬರುತ್ತೆ, ಹಾಕಿ ಗೇರಾವ್ ಅಂತೇಳಿ. ನೀವು ಸುಳ್ಳು ಸುಳ್ಳು ಏನು ಬೇಕಿದ್ರೂ ಮಾಡ್ಬೋದಾ? ನೀವು ಸುಳ್ಳು ಸುಳ್ಳು ಏನು ಬೇಕಿದ್ರೂ ಮಾಡ್ಬೋದಾ? ಫ್ರೀ ಕೊಡ್ತೀವಿ ಅನ್ನೋದು ಕೊಡದೇ ಇರೋದು. ಯಾಕೆ ಗೃಹಲಕ್ಷ್ಮಿದು ಎಲ್ಲೋಯ್ತು ದುಡ್ಡು ಹೇಳಿ? ಖಾಲಿ ಆಗಿದೆಯಾ? ಖಾಲಿ ಆಗಿದೆ ಅಂತೇಳಿ ಖಜಾನೆ ಬಿದ್ರು ಮೀಸೆ ಮಣ್ಣಾಗಲಿಲ್ಲ ಯಾಕೆ? ಅದು ಬಿಟ್ಟಾಕಿ. ನೀವು BJP ಅವ್ರಿಗೆ, ವಿರೋಧ ಪಕ್ಷಗಳಿಗೆ ಏನು ಉತ್ತರ ಕೊಡ್ತೀರಾ ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಜನಗಳ ಪರವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಜನಗಳಿಗೆ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ದೀರಿ. ಆಮೇಲೆ ಪ್ರತಿ ಸಲ ನಿಮ್ಮ ಆಟೋದಲ್ಲಿ ಹೋಗಿ ಬರೋದಕ್ಕೆ ಅವ್ರಿಗೆ ಎಷ್ಟು ಖರ್ಚು ಮಾಡ್ಬೇಕು ಅವರು?
ಎಲ್ಲೋಯ್ತು ಗೃಹಲಕ್ಷ್ಮಿ ದುಡ್ಡು ಆಗಿದ್ರೆ ಬನ್ನಿ. ಕಳೆದ ವರ್ಷ ಆಗಸ್ಟ್ 30ರಂದೇ ಗೃಹಲಕ್ಷ್ಮಿಗೆ ಚಾಲನೆ ಸಿಕ್ಕಿತ್ತು. One of the best scheme, ಅದರಲ್ಲಿ ಎರಡು ಮಾತಿಲ್ಲ. ಬರೋಬ್ಬರಿ 10 ತಿಂಗಳ ಕಾಲ ಹಣ ಹಾಕಿದೆ ಸರ್ಕಾರ. 1 ತಿಂಗಳು 2 ತಿಂಗಳು ಲೇಟ್ ಆದರೂ ಕೂಡ ತೊಂದರೆ ಇಲ್ಲ, ಹಾಕಿದ್ದಾರೆ. ಆದರೆ ಈಗ 3 ತಿಂಗಳಾಗ್ತಾ ಬರ್ತಾ ಇದೆ. ಲೋಕಸಭಾ ಎಲೆಕ್ಷನ್ ಬಳಿಕ ಗೃಹಲಕ್ಷ್ಮಿ ತಂಡ ಹೊಡೆದಿದೆ. ನಿಮಗೆ ನಿಜವಾಗ್ಲೂ ಮನಸ್ಸಿಲ್ವಾ? ಹೇಳ್ಬಿಡಿ ನೋಡೋಣ, ನೀವು ಕೊಡೋದಿಲ್ಲ ದುಡ್ಡು ಅಂತೇಳಿ ಹೇಳ್ಬಿಡಿ ನೋಡೋಣ, ನೀವು ಇನ್ನು ಮುಂದೆ ಹಾಕಲ್ಲ ಅಂತೇಳಿ. ಯಾವ ಬಾಯಲ್ಲಿ ನೀವು ಹೇಳ್ತೀರೋ ಆ ಬಾಯಿಂದಲೇ ತಪ್ಪಾಯಿತು ಅಂತ ಹೇಳಿಸ್ಬಿಡ್ತೀವಿ. ಯಾಕೊತ್ತಾ? ಜನರಿಗೆ ಭರವಸೆ ಕೊಟ್ಟಿದ್ದೀರಿ. ನೀವು ಜನರಿಗೆ ಭರವಸೆ ಕೊಟ್ಟಿದ್ದು ಫ್ರೀ ಕೊಡ್ತೀವಿ ಅಂತ. ರಾಜ್ಯದಲ್ಲಿ ಏಪ್ರಿಲ್ವರೆಗೂ ಬಂದಿತ್ತು ಗೃಹಲಕ್ಷ್ಮಿ ಹಣ. ವಿಶೇಷ ಅಂದರೆ ಮೇ ಹಣ ಎಲೆಕ್ಷನ್ಗೂ ಮುನ್ನ ಜಮೆ ಆಯಿತು, ರಾತ್ರೋರಾತ್ರಿ. ಆಗಲಿ ಬಿಡಿ, ಖುಷಿ ಪಟ್ಟಿದ್ವಿ ನಾವು. ಏ ಪರವಾಗಿಲ್ಲಪ್ಪ, ಕಾಂಗ್ರೆಸ್ನವರು ಒಂದು ಒಳ್ಳೆ ಪ್ಲ್ಯಾನ್ ಮಾಡಿದರು. ರಾತ್ರೋರಾತ್ರಿ ಒಂದೆರಡು ತಿಂಗಳದು, 3 ತಿಂಗಳದೇನೋ 2 ತಿಂಗಳದೇನೋ ಸಡನ್ ಹಾಕಿದ್ರು, ಖುಷಿಯಾಗಿರ್ತಾರೆ, 4,000 ಬಂತು ಅಂತೇಳಿ. ಅದೇನೋ ನೀತಿ ಸಂಹಿತೆ ಉಲ್ಲಂಘನೆ ಅಂತ ಆಗಲ್ಲ. ಪ್ರೊಸೆಸಲ್ಲಿರುವ ಯಾವುದೇ ವಿಚಾರಗಳನ್ನು ಮಾಡಿದರೆ ಅದು ನೀತಿ ಸಂಹಿತೆ ಉಲ್ಲಂಘನೆ ಅಂತ ಆಗಲ್ಲ. 4,000 ಬಂತು, ತಗೊಳ್ಳಿ ದುಡ್ಡು, ಓಟ್ ಯಾರಿಗೆ ಬೇಕಿದ್ರೆ ಹಾಕೊಳ್ಳಿ. ಆದರೆ ಎಲೆಕ್ಷನ್ ಮುಗಿದ ಬಳಿಕ ಸಿದ್ದು ಸರ್ಕಾರ ಸೈಲೆಂಟ್ ಆಗಿದೆ. 9 ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ. ಯಾವುದೆಲ್ಲ ಮೇ ತಿಂಗಳದ್ದು ಬಂದಿಲ್ಲ, ಏಪ್ರಿಲ್ ಆದ ನಂತರ ಜೂನ್, ಜುಲೈ, ಆಗಸ್ಟ್ ಬರ್ತಾ ಇದೆ. ಮೇ, ಜೂನ್, ಜುಲೈ 6,000 ರೂಪಾಯಿ ಹಣದ ಬಗ್ಗೆ ಮಾಹಿತಿಯೇ ಇಲ್ಲ. ಯಾಕೆ ಹಿಂಗಾಗ್ತಾ ಇದೆ? ಇನ್ನು ಸಿದ್ದರಾಮಯ್ಯ ಸರ್ಕಾರದ ಬೊಕ್ಕಸ ಖಾಲಿ ಆಗಿದೆಯಾ? ಸಿದ್ದರಾಮಯ್ಯ ಸರ್ಕಾರದ ಬೊಕ್ಕಸ ಖಾಲಿ ಆಗಿದೆಯಾ? ಯಾರು ಈ ಐಡಿಯಾ ಕೊಟ್ಟರು? ಯಾರು ಈ ಐಡಿಯಾ ಕೊಟ್ಟರು ಏನೋ ಅಂತ ಕೇಂದ್ರ ಸಚಿವ ವಿ ಸೋಮಣ್ಣ ಲೇವಡಿ ಮಾಡಿದ್ದಾರೆ. ಸೋಮಣ್ಣ ಕೇಳಿಸ್ಕೊಳ್ಳಿ.